ಹಾರ ಮಾಡಲು ಬೇಕಾಗುವ ವಸ್ತುಗಳು ಏನೇನಂತ ನೋಡೋಣ ಬನ್ನಿ. ವಿರಂಡ ಬೀಡ್ಸ್ ಅಂತ ಈ ರೀತಿ ಇರುತ್ತೆ. ಉಲ್ಲನ್, ದೊಡ್ಡ ಬಾಲು, ಸಣ್ಣ ball, gold bead, plate, ring, ಸೂಜಿ ದಾರ, ಪೈಪು, ತಂತಿ, ಲೇಸು, ಗಮ್ಮು. ಈ ರೀತಿ ಡಬಲ್ ಚೋಳಿ ದಾರ ತಗೋಬೇಕಾಗತ್ತೆ. ಅದಕ್ಕೆ ಒಂದು ಈ ರೀತಿ ನಾಲ್ಕು ದಾರಗೆ ಸೂಜಿ ಏರ್ಸ್ಕೊಂಡು ಅದಕ್ಕೆ ಒಂದು ಹುಲ್ಲನ್ನು, ಒಂದು ರಿಂಗು, ಒಂದು ಸಣ್ಣ ಬಾಲು, ಮತ್ತು ಒಂದು ರಿಂಗು, ಒಂದು ಪ್ಲೇಟು, ಒಂದು ಬಾಲು, ಒಂದು ಪ್ಲೇಟು, ಮತ್ತು ಒಂದು ರಿಂಗು, ಒಂದು ಬಾಲು, ಮತ್ತು ಒಂದು ರಿಂಗು. ಈ ರೀತಿ ಹಾಕಿದ್ಮೇಲೆ ಈ ದಾರನ ಎರಡು ಭಾಗ ಮಾಡ್ಕೊಂಡು ಅದರಲ್ಲಿ ಒಂದು ದಾರಗೆ ಸೂಜಿಯನ್ನು ಹಾಕೋಬೇಕಾಗತ್ತೆ. ಈಗ ನಾಲ್ಕು ಗೋಲ್ಡ್ ಬೀಡು, ಒಂದು ವೈಟ್ ಬೀಡು, ಒಂದು ಗೋಲ್ಡ್ ಬೀಡು, ಒಂದು ವೈಟ್ ಬೀಡು, ಅದೇ ರೀತಿ ಎಂಟು ಬೀಡನ್ನು ವೈಟ್ ಬೀಡ್ ಹಾಕೊಬೇಕಾಗತ್ತೆ. ಈ ರೀತಿ ಎಂಟು ಬೀಡ್ ಹಾಕಿದ್ಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡು, ಒಂದು ರಿಂಗು, ಒಂದು ಸಣ್ಣ ಬಾಲು, ಮತ್ತು ಒಂದು ರಿಂಗು, ಒಂದು ಪ್ಲೇಟು, ಒಂದು ಬಾಲು, ಮತ್ತು ಒಂದು ಪ್ಲೇಟು, ಒಂದು ರಿಂಗು, ಮತ್ತು ಸಣ್ಣ ಬಾಲು, ಮತ್ತು ಒಂದು ರಿಂಗು ಹಾಕಿದ್ಮೇಲೆ ಈ ರೀತಿ ಆಗುತ್ತೆ ನೋಡಿ. ಮತ್ತು ನಾಲ್ಕು ಗೋಲ್ಡ್ ಬೀಡನ್ನು ಹಾಕ್ಕೊಬೇಕು, ನಾಲ್ಕು ಗೋಲ್ಡ್ ಬೀಡು. ಅದೇ ರೀತಿ ಮತ್ತೆ ಎಂಟು ವೈಟ್ ಮಣಿ ಹಾಕ್ಕೊಬೇಕಾಗತ್ತೆ, ಒಂದು ವೈಟು ಒಂದು ಗೋಲ್ಡು. ಅದೇ ರೀತಿಯಲ್ಲಿ ಎಂಟು ಮಣಿಯನ್ನು ಏರಿಸ್ಕೋಬೇಕಾಗತ್ತೆ. ಎಂಟು ಮಣಿ ಹಾಕಿದ್ಮೇಲೆ ಮತ್ತೆ ಗೋಲ್ಡ್ ಬೀಡು ನಾಲ್ಕು, ಒಂದು ರಿಂಗು, ಒಂದು ಬಾಲು, ಮತ್ತು ಒಂದು ರಿಂಗು, ಒಂದು ಪ್ಲೇಟು, ಒಂದು ಬಾಲು, ಮತ್ತು ಒಂದು ಪ್ಲೇಟು, ಒಂದು ರಿಂಗು, ಮತ್ತೆ ಒಂದು ಬಾಲು ಹಾಕಿದ್ಮೇಲೆ ದಾರ ತೆಗಿಬೇಕಾಗತ್ತೆ ಸೂಜಿಯಿಂದ. ಮತ್ತೆ ಈ ಸೈಡ್ ದಾರ ಬಿಟ್ಟಿದ್ವಲ್ಲ, ಆ ಸೂಜಿಗೆ ದಾರ ಏರಿಸ್ಕೋಬೇಕಾಗತ್ತೆ. ಸೂಜಿಗೆ ದಾರ ಏರಿಸ್ಕೊಂಡ್ಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡು, ಅದೇ ರೀತಿಯೇ ಎಂಟು ಬೀಡ್ಗಳನ್ನು ಹಾಕೊಬೇಕಾಗತ್ತೆ. ಈ ರೀತಿ ಏರಿಸಿದ್ಮೇಲೆ ಇಲ್ಲಿ ರಿಂಗ್ ಇರುತ್ತಲ್ವ, ಇಲ್ಲಿಂದ ಸೂಜಿನ ಹಾಕ್ಬೇಕಾಗತ್ತೆ. ಈ ರೀತಿ ಏರಿಸಿದ್ಮೇಲೆ ಎರಡು ಚೋಳಿ ಆಗುತ್ತೆ ನೋಡಿ. ಈಗ ಮತ್ತೆ ಇಲ್ಲೂ ಅದೇ ರೀತಿನೇ ನಾಲ್ಕು ಗೋಲ್ಡ್ ಬೀಡು ವೈಟ್ ಮಣಿನ ಹಂಗೆ ಏರಿಸ್ಕೋಬೇಕಾಗತ್ತೆ. ಅಷ್ಟು ಇರುತ್ತಲ್ವ ಬಾಲು, ಅದಕ್ಕೆ ದಾರವನ್ನು ಏರಿಸ್ಕೋಬೇಕು. ಈ ರೀತಿ ಏರ್ಸಿದ್ಮೇಲೆ ಒಂದು ಸೈಡಿಂದ ಆಗಿದೆ ನೋಡಿ ಎರಡು ಚೋಳಿ ಹಾರ. ಅದೇ ರೀತಿ ಈ ಸೈಡನ್ನು ಹಾಕ್ಕೋಬೇಕು. ಈ ರೀತಿ ಸನ್ಮಾನದ ಹಾರ ಆದಮೇಲೆ ಇದಕ್ಕೆ ಪೈಪ್ ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಪೈಪ್ ಕಟ್ ಮಾಡ್ಕೊಬೇಕು. ಈ ಪೈಪ್ ಕಟ್ ಮಾಡಿದ ಮೇಲೆ ಈ ಲೆಂತ್ ಎಷ್ಟಿದೆಯೋ ಅಷ್ಟೇ ಲೆಂತು ತಂತಿನೂ ಕಟ್ ಮಾಡ್ಕೊಬೇಕು. ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಈ ಪೈಪ್ ಇರುತ್ತಲ್ವ, ಈ ಹೋಲ್ ಒಳಗಿಂದ ಹೀಗೆ ಏರಿಸಿ ಇದನ್ನು ಹಿಂಗಿಟ್ಕೊಂಡು ಪುಷ್ ಮಾಡಿದ ತಕ್ಷಣ ಹೊರಗಡೆ ಬಂದ್ಬಿಡುತ್ತೆ. ಬಂದಿದ ತಕ್ಷಣ ಈ ಸೈಡ್ ಹೆಂಗಿರುತ್ತೋ ಅದೇ ರೀತಿ ಫೋಲ್ಡ್ ಮಾಡ್ಕೊಂಡು ಈ ತಂತಿಗೆ ಈ ದಾರವನ್ನು ಕಟ್ಟಿ ಸರ್ಗಂಟು ಹಾಕಬೇಕು. ಈ ಸರ್ಗಂಟು ಹಾಕಿದ ತಕ್ಷಣ ಇದೊಂದು ದಾರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಬೇಡಿ. ಈ ತಂತಿ ಇರುತ್ತಲ್ವ, ಈ ತಂತಿನ ಈ ಪೈಪ್ ಒಳಗೆ ಹಿಂಗೆ ತಳ್ಳಿದ ತಕ್ಷಣ ಹಿಂಗೋಗಿ ಹಿಂಗೆ ಪೈಪ್ ಬಾಲ್ ಹಿಂಗೆ ಕುತ್ಕೊಂಡ್ಬಿಡುತ್ತೆ. ಅದೇ ರೀತಿ ಈ ಸೈಡ್ನು ಸರ್ಗಂಟು ಹಾಕ್ಕೊಬೇಕಾಗತ್ತೆ ನೋಡಿ. ಮತ್ತೆ ಹೇಳ್ಕೊಡ್ತೀನಿ. ಈ ದಾರ ಕಟ್ ಮಾಡಿ ಈ ತಂತಿ ಇರುತ್ತಲ್ವ, ಈ ತಂತಿನ ಇದ್ರೊಳಗೆ ಹಾಕಿದ ತಕ್ಷಣ ಈ ಹೋಗಿ ಹಿಂಗೆ ಕುತ್ಕೊಂಡ್ಬಿಡುತ್ತೆ ನೋಡಿ. ಲಾಕ್ ಈ ರೀತಿ ಲೇಸಿಗೆ ಗಮ್ ಪೇಸ್ಟ್ ಮಾಡ್ಕೊಂಡು ಇದನ್ನ ಈ ಗಟ್ಟಿ ಇಟ್ಕೊಂಡು ಸುತ್ತಬೇಕಾಗತ್ತೆ. ಈ ರೀತಿ ಸುತ್ ಫಿಟ್ಟಾಗಿರ್ಬೇಕು. ಸುತ್ತಿದ ತಕ್ಷಣ ಸನ್ಮಾನದ ಹಾರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲ ಲೂಸ್ ಆಗ್ಬಿಡುತ್ತೆ, ಗಟ್ಟಿ ಇಟ್ಕೊಂಡು ಸುತ್ತಬೇಕಾಗತ್ತೆ ನೋಡಿ. ಈ ರೀತಿ ಸುತ್ತಿದ ಮೇಲೆ ಎಕ್ಸ್ಟ್ರಾ ಇರುತ್ತಲ್ಲ, ಇದನ್ನ ಕಟ್ ಮಾಡಿ ತೆಗ್ದ್ಬಿಡಿ. ಆಮೇಲೆ ಗಮ್ ಪೇಸ್ಟ್ ಮಾಡಿ ಈ ರೀತಿ ಅಂಟಿಸ್ಬೇಕಾಗತ್ತೆ ನೋಡಿ.
ಈ ವಿಡಿಯೋನ ಇಷ್ಟವಾದಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.